ಬೈಕ್ ಇಲ್ಲ ಬೈಕ್ ಬರ್ಬೇಕು. ನಮ್ಮ ಲವ್ ಮಾಡ್ಬೇಕಾದ್ರೆ ಒಳ್ಳೊಳ್ಳೆ ಕಾಸ್ಟ್ಲಿ ಬೈಕ್ ತರ್ತೀರಿ, ಚೈನ್ ಹಾಕೊಂತೀರಿ, ದೋಸ್ತನ ಮೊಬೈಲ್ ಇಸ್ಕೊಂತೀರಿ.
ಏನು ಮಾಡುದು ಈಗ?
ಓಯ್,
ಮನಸ್ಸು ನೋಡಿ ಯಾವ ಬೀಳುವಲ್ಲ, ಈಗ ಬರೀ ಪರ್ಸನಾಲಿಟಿ ನೋಡಿ ಬೀಳತ್ತವ ಈಗ ಎಲ್ಲವೂ.
ಅದಕ್ಕ ನಾವು ಇತ್ತಿತ್ಲಾಗಿ ನೋಡಿಲ್ಲ, ಹುಡುಗರು ಲವ್ ಮಾಡೋದು ಬಿಟ್ಟಿವಿ.
ಹಾ,
ಏನಿದ್ರು ಮುದುಕರ್ನ.
ಅದಕ್ಕ ಲಘು ಸಾಯಕತ್ತಾವು.
ಮಾ ಮಾ ಅಲ್ಲ.
ಮಾವ ಅಪ್ಪಿ ಬಿಡ, ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅದನ್ನ.
ಯಾಕ? ಹಾಯ್, ತಡಿ, ಏನೈತಪ್ಪ ನಿಮ್ಮ ಹೆಸರ ಮೇಲೆ? ಬೇ, ಏನಿರುತ್ತೆ ಇವ್ರ ಹೆಸರ ಮೇಲೆ?
ಏ ಅಣ್ಣ,
ಏನಿರಲ್ಲ ನೋಡಿಲ್ಲ, ಮೊಬೈಲ್ ಇದ್ರು. ಓಯ್,
ಏ ಅಪ್ಪಿ, ನೋಡಕಾಟ ಸಣ್ಣ ಅದಾವು, ರೊಚ್ಚಿಗೆದ್ರ ಶೆಡ್ಗೆ ಹೋಗಿ ತೌಡ್ ತೆಗಿತಾವು.
ರೊಚ್ಚಿಗೆದ್ದಾವ. ತಡಿ, ಅವಿತೆ ತಡಿ. ಏಯ್, ಸಮಾಧಾನ ಮಾಡಲ್ಲ. ನೀವಿನ್ನ ಬೀಜ, ನಾವು ಗಿಡ, ಹೌದು ಗಿಡ.
ಏನ ಎಷ್ಟು ದೊಡ್ಡ ಗಿಡ ಎದರ್ಲಿಂದ ಆತ?
ನೀವಿನ್ನ ಬೀಜ.
ಹಾ, ಮತ್ತೆ ಬೀಜ ಮೊದಲು ಮುಖ್ಯ ತಿಳ್ಕೊ.
ಮಮ್ಮಿ ನೋಡಲ್ಲ ನಮ್ಮ.
ಮಾನ್ಯ ಯಾವಾಗ ಯಾವಾಗ ಲೈಟ್ ಆರ್ಸಮ
ಹಾ, ಯಾಕ?
ನಿಮ್ಮವ್ ಯಾರು ತೋರಿಸಿ ನೋಡ್ತೀನಿ.
ಅಲ್ಲಿ ನೋಡಲ್ಲ, ಬಾ, ಇತ್ತವ ಇತ್ತವ ತೋರಿಸ್ತೀನಿ ನೋಡಲ್ಲಿ.
ಲೈಟ್ ಆರ್ಸು
ತಲೆ ಮೇಲೆ ಒಡ್ನಿ ಹೊತ್ಕೊಂಡ್ ಕೂತಾಳ ನಮ್ಮ ಆಕೆ. ಹಾ,
ಯಾರ?
ಅಲ್ಲಿ
ಅಯ್ಯೋ,
ನಮ್ಮವ್ ನೋಡಿ. ಇಲ್ಲ ನೋಡಲ್ಲಿ ಹುಡುಗನ್, ನೀವು ನೋಡಿಲ್ಲ, ಹುಡುಗನ್ ಎತ್ಕೊಂಡ್ ಕೂತಾಳ ನೋಡಿ ನಮ್ಮವ್ವ ಇಲ್ಲಿ.
ಎಲ್ಲಿದಾಳ?
ಹಾ, ನೋಡಲ್ಲಿ.
ಅಯ್ಯೋ, ಆಕೆ ಹುಡುಗನ ಎತ್ಕೊಂತಾಳ ನಿಮ್ಮವ.
ಹಾ ಹಾ,
ಮುದುಕಿ, ಈಕಿನ ಏಸ್ ದೇವ್ರಿಗೆ ವಾಪಸ್ ಹಾಡ್ದೇವ
ಯಾಕೆ ಯಾಕೆ ಮಮ್ಮಿ?
ಮಾನ್ಯ
ಮತ್ತೆ ಯಾಕ?
ಗಟ್ಟಿಯವ ನೀ. ಅಲ್ಲ, ಏನು ತಿನಿಸಿ ಬೆಳೆಸಿ ಈಕಿಗೆ?
ನೋಡಿಲ್ಲ, ಒಬ್ಳೆ ಮಗಳು ಅಂತ ನಮ್ಮವ್ವ ಚಂದ ಬೆಳ್ಸ್ಯಾಲ.
ಹಾ, ಹೆಂಗದ ಇನ್ನೊಮ್ಮೆ ಹೇಳ.
ಹಾ, ಒಬ್ಳೆ ಮಗಳು ಅಂತ ಅವ್ವ ಚಂದ ಬೆಳ್ಸ್ಯಾಳ.
ನಮ್ಮ ಮೊನ್ನೆ ಶಾಗಣಿ ತಿನಿಸಿ ಬೆಳೆಸಿರಂದ್ರ.
ತಡಿ, ಇಷ್ಟೆಲ್ಲ ಇಷ್ಟೆಲ್ಲ ಮಾತಾಡ್ತಿಯಲ್ಲ, ನಿನಗ್ ತಾಕತ್ತಿದ್ರ ನನ್ನ ಹೊತ್ತ ತೋರಿಸ್ಬೇಕು. ಬಾ ಬಾ ಬಾ.
ಮೈಲಾರಣ್ಣ, ಇದು ನಮ್ಮ ಎಲ್ಲ ಗಂಡ ಮಕ್ಕಳದ.
ಏ ಹೆಣ್ಣ ತೆಳಗಿಳಿ ಹೊಟ್ಟೆ ಪಾಟಿಗೆ ಶಾಮ್ಯಾನ ಚೇರ್ ಹಾಕೊಂಡ್ ಜೀವನ ಮಾಡಕತ್ತಾನ.
ಯಾಕ ಮಮ್ಮಿ? ಹಳೆಯ ಹೊರಲ್ಲ, ನಂಗೆ ಗೊತ್ತೈತಿ.
ಅವನವನು ಹ್ಯಾಗ ಮಾಡ್ತಾಳ ನೋಡು, ಎಂಡಾಪುರ್ಗ ಮಾಡ್ದಂಗ ಮಾಡ್ತಾಳ.
ಹೂ ಅನ್, ಹೂ ಅನ್. ಮಾಮ
ಹ್ಞೂ, ಹ್ಯಾಗದ ನೋಡು, ಬನಶಂಕರಿ ಜಾತ್ರೆ ಟೊಪ್ಪ ಮಾರೋದಾಗೈತಿ ಅವನು.
ಮಾಮ
ಮಾಮ ಅನ್ಬೇಡ.
ನೋಡ,
ಮಾಮ ಅಂದಿಟ್ಟತ್ತ ನಾವು ಹಂಗಂದಿ, ಈಗ ನನಗನ್ನಕತ್ತಿ ಊರ್ ಮುಟ್ಟುತ್ಲಿ ಏಸ್ ಮಂದಿಗಂತಿ.
ನಿನಗೆ ಧೈರ್ಯ ತಾಕತ್ ನೋಡಿ, ದೋಸ್ತರ ಸಪೋರ್ಟ್ ನಿನಗಿದ್ರೆ ನೀವು ಹೊತ್ತ ತೋರ್ಸ. ಅವಿ ಒಪ್ಕೊಲೆ
ಈಗ ನಾ ಹೊತ್ತಿದ್ದ, ಏ ಅಣ್ಣ ಒಂದ್ ನಿಮಿಷ, ನಾ ನೀನು ಹೊತ್ತಿದ್ದ ಕರೆ ಆದ್ರ ನಾ ಈ ಊರಿಗೆ ಮಗ.
ಆದ್ರು. ಹಾ, ಹೊಡಿಲಿ ಹೊಡಿಲಿ ನಿಮ್ಮ ಹುಡುಗ. ಚಪ್ಪಾಳೆ ಹೊಡಿ,
ಏ ಬಾಯ್, ಏ ಅವಿ, ಏ ಬಾಯ್ ಇಲ್ಲಿ.
ಚಪ್ಪಾಳೆ ಹೊಡಿ.
ನಾ ಹೊತ್ತಿದ್ದ ಕರೆ ಆದ್ರ
ನೀ ಈ ಊರಿಗೆ ಮಗ.
ಹಂಗಲ್ಲ, ನಾ ಏನಂತೇನೆ ಅದಕ್ಕೆ ಹ್ಞೂ ಅಂತೆ ನೀ.
ಹಾ, ನೀವು ಹೊತ್ತೆ ಅಂದ್ರ.
ನಾವು ಹೊರ್ಲಿಲ್ಲ ಅಂದ್ರ ನಾ ಈ ಊರಿಗೆ ಮಗ.
ಹಾ,
ನಿನ್ನ ಹೊತ್ತು ತೋರ್ಸಿದ್ನಿ ಅಂದ್ರೆ ನೀ ಇಡೀ ಮುದ್ದೆ ಬಳಕ ಸೊಸೆ ಆಗ್ಬೇಕು.
ಮಮ್ಮಿ ಹೆಂಗ್ ಮಾಡ್ಲಿ ಹಳೆಯ?
ಮಮ್ಮಿ ಅನಬೇಡ, ಅದ ಮುದಿಕ್ ಮಾತ ಮನಿಗೆ ಓದಿರ್ತದ.
ಒಪ್ಕೊಲೆ ಬೇಡ.
ನಾಳೆ ಓಣ್ಯಾಗ ಎಲ್ರು ಮತ್ತ ಆ ಮುದುಕಿಗೆ ಬೆನ್ನತ್ತಾರ.
ಏನಂತ?
ಯಾವ ದೇವ್ರಿಗೆ ನಡ್ಕೊಂಡಿದ್ದೇವ್ ನಮ್ಗೊಟ್ಟು ಹೇಳ್ಯಾರ ಹೇಳಂತ.
ಹಾ, ಅಲ್ಲ ಹೌದು, ಮನಿಗ್ ಸೊಸಿ ಆದ್ರ ಬಾಗಲ ಮುಂದ್ ಸೇರ್ ಇಡ್ತಾರ, ಊರಿಗ್ ಸೊಸಿ ಆದ್ರ?
ಹಾ, ನಮ್ಮೂರ ಅಗಸಿ ಬಾಗ್ಲೈತ್ ಮುದ್ದೆ ಬಾಳ ದಾಲೇಟು ಅಲ್ಲಿ ಸಿದ್ದಿಗೆ ನಾವು.
ಅವ್ವ.
ಯಾಕಂದ್ರ ನೀ ಒಂದ್ ಮನೆಗೆ ಸೊಸೆ ಅಲ್ಲ, ಇಡೀ ಊರಿಗೆ ಸೊಸೆ ನೀನು.
ಹಾ. ಆಯ್.
ಹಾ
ಹಾ, ಆತ. ಅವಿ ಒಪ್ಕೊಲೆ ಮಾಮ ಹೇಳತ್ತ.
ಹಾ, ಅಂದ್ರೆ ನೀ ಎಲ್ಲಾರ್ದ ನಿಮ್ ತಂಗಿ ಬರ್ತಾರ.
ಆಯ್.
ಹಾ,
ನಮ್ಮ ಅಕ್ಕ.
ಇವ್ನವನ ಹಳೆ ಗೀಚ್ ಬಿದ್ದು ಕ್ಯಾಸೆಟ್ ಮಾಡ್ತಿರ್ತಾವಲ್ಲ.
ಅವಿ ಮಾಮನ್ ಕೈಲಿ ಆಗುಲ್ಲ, ಸತ್ತಕ್ಕ ನನ್ನ ಎತ್ತದ್ಲೆ ರಕ್ತ ಕಾರ್ಸಾಯ್ತ.
ಏ, ಒಂದು ಬರೀ ಬೇರಿನ ಸಂಬಂಧ ಇಡೀ ಗುಡ್ಡನ ಹೊತ್ತಿರುವಂತ ವಂಶದಾಗ ಹುಟ್ಟಿರುವಾರ ನಾವು. ಇನ್ನು ನಿನ್ನ ಹೊರ ಯಾವ ಲೆಕ್ಕ?
ಆತ್ ಬಿಡ. ನೀ ಹೋತ್ರ ಈ ಊರ್ ಮಗ, ಆಕಿನ ಹೊರ್ಲಿಲ್ಲ ಅಂದ್ರ
ಹಾ, ಆಕೆ ಅಂದ್ರ ನನ್ನ ಹೊತ್ರ
ಈ ಊರು ಸೊಸಿ ಅಕ್ಕಿ.
ವಾವ್ ನೋಡ, ಹಳೆಯಲ್ಲ ಮಗಳ ಗಂಡ.
ಸೊಸಿ ಮಾಡ್ಕೋಕ್ ರೆಡಿ ಅದಿರಿ ಅಕ್ಕನ? ನೀನ ನೀ ರೆಡಿ ಅದಿ?
ಏ, ಅಕ್ಕನ ಕೂಡ ತಂಗಿ ಫ್ರೀ ಬರ್ತಾರ್ಲಿ.
ಮಾಮ
ಮಾಮ ಅನ್ಬೇಡ.
ಬ್ಯಾಡ್ ಬಿಡ, ನೋಡಿಲ್ಲ ಸೋತೆ ಅಂದ್ರ ದೋಸ್ತರ ಕೈಗೆ ಅವಮಾನ ಅಕ್ಕಿ.
ಹಾ, ಯಾರ?
ನೀನು.
ನಾನೇನೋ ಹೊತ್ತು ತೋರ್ಸಿದ ಕರೆ ಆದ್ರೆ ನೀವು ಊರಿಗೆ ಹೋಗೋದು ವಾಚಕೈತಿ ಮತ್ತ.
ಬಾ.
ಏ, ಸಾಂಗ್ ಹಚ್ತೀನಿ ತಡಿ.